ಹಡದಕ್ಕೆ ಕಣ್ಣವ ಪಡದಕ್ಕೆ ಕೊಂತವ ಯಾರಿಗೆ ತಿಳಿಲಿಲ್ಲ ಮೋಗಿಯಾಟ.
ಯಾರಿಗೆ ತಿಳಿಲಿಲ್ಲ ಮೋಗಿಯಾಟ. ವೀರ ಮದಗೊಂಡದೆಂತ
ಆಟ
ಹಠ, ಕಣ್ಣವನ ಹಾಲ ಕುಡಿಯಲಿಲ್ಲ ವಾಟ.
ಕಣ್ಣವನ ಹಾಲ ಕುಡಿಯಲಿಲ್ಲ ವಾಟ.
ವೀರ ಮದಗೊಂಡದೆಂತ
ದ್ಯಾಂತ
ಹಠ, ಕಣ್ಣವನ ಹಾಲ ಕುಡಿಯಲಿಲ್ಲ ಒಟ್ಟ.
ಕಣ್ಣವನ ಹಾಲ ಕುಡಿಯಲಿಲ್ಲ ವಾಟ.
ಹಡದಕ್ಕೆ ಕಣ್ಣವ ಪಡದಕ್ಕೆ ಕೊಂತವ್ವ ಯಾರಿಗೆ ತಿಳಿಲಿಲ್ಲ
ಮೋಗಿಯಾಟ
ಮದಗೊಂಡಂತ ಹಠ, ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ. ವೀರ ಮದಗೊಂಡಂತ ಹಠ, ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ.
ತೊಟ್ಲಾಗ ಮಲಿಗಿ ಚೋಗ್ಯಾಳ ನೀರಿಗ್ ಹೊಂಟ, ಮಗನ ನೆನಪಿಲ್ ಕಣ್ಣವ್ಗ ಬುದ್ಧಿ ಭ್ರಷ್ಟ. ತೊಟ್ಲಾಗ ಮಲಿಗಿ ಚೋಗ್ಯಾಳ ನೀರಿಗ್ ಹೊಂಟ, ಮಗನ ನೆನಪಿಲ್ ಕಣ್ಣವ್ಗ ಬುದ್ಧಿ ಭ್ರಷ್ಟ.
ನೀರಿಗ್ ಹೊಂಟ,
ತೊಟ್ಟಲ ಹಾರಿ ತೊಟ್ಟಲ ಹಾರಿ ನಡೆದ ಮದಗೊಂಡ ಬಂಗಾರೊಳದಂಗ ಹೊಳಿತೇವು ಜಟ.
ಜಟ ಮದಗೊಂಡ ವೀರ ಮದಗೊಂಡದೆಂತ ಹಠ, ಕಣ್ಣವನ ಹಾಲ ಕುಡಿಯಲಿಲ್ಲ ಒಟ್ಟ.
ವೀರ ಮದ ವೀರ ಮದಗೊಂಡ ಹಠ, ಕಣ್ಣವನ್ ಹಾಲ ಕುಡಿಯಲಿಲ್ಲ ವಾಟ.
ಹಡದಕ್ಕೆ ಕಂಡವ ಪಡದಕ್ಕೆ ಕೊಂತವ್ವ ಯಾರಿಗೆ ತಿಳಿಲಿಲ್ಲ ಮೋಗಿಯಾಟ. ವೀರ ಮದಗೊಂಡಂತ ಹಠ, ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ. ವೀರ ಮದಗೊಂಡಂತ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ವಾಟ.
ಹೆಜ್ಜೆ ಹಾಕುತ್ತ ನಡೆದ ಪುಟ್ಟ ಪುಟ್ಟ ಕೃಷ್ಣನಂಗ ಕಾಣತಿದ ತೇಟ. ಹೆಜ್ಜೆ ಹಾಕುತ್ತ ನಡೆದ ಪುಟ್ಟ ಪುಟ್ಟ ಕೃಷ್ಣನಂಗ ಕಾಣತಿದ ತೇಟ. ಅಂಗಯ್ಯ ಪದ್ಮ ಅಂಗಯ್ಯ ಪದ್ಮ ಅಂಗಾಲ ಪದ್ಮ ಸುಂದರ ಬಾಳವನ ಮೈ ವೀರ ಮದಗೊಂಡ ಹಠ
ಮೈ ಮಠ ವೀರ ಮದಗೊಂಡ ಹಠ ಕನ್ನೋನ್ ಹಾಲ ಕುಡಿಯಲಿಲ್ಲ ವಾಟ.
ನಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕೆ ಕಂಡವ ಪಡದಕ್ಕೆ ಕೊಂಚವ ಯಾರಿಗೆ ತಿಳಿಲಿಲ್ಲ ಮೊಗೆಯಾಟ. ವೀರ ಮದಗೊಂಡಂತ ಹಠ ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ. ವೀರ ಮದಗೊಂಡಂತ ಹಠ ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ.
ಹಿಡ್ದ ನಡೆದನ ಸಂಗಿ ರೂಟ ಇನ್ನು ಮಾಸಿಲ್ಲ ಲಗಲ ತೋಟ. ಹಿಡ್ದ ನಡೆದನ ಸಂಗಿ ರೂಟ ಇನ್ನು ಮಾಸಿಲ್ಲ
ಸಂಗಿ ರೂಟ ಮಾಸಿಲಾಲಗಲ ತುಂಟ.
ಸಲ್ಲೈದ ಗಿಡಕ ಸಲ್ಲೈದ ಗಿಡಕ ನೀರ ಹಾಕತಿದ ಕೊಡ ಸೋರತಿದ ತಟ ತಟ ವೀರ ಮದಗೊಂಡದಂತ ಹಠ
ಸೋರತಿತ ತಟ ತಟ ವೀರ ಮದಗೊಂಡ ಹಠ ಕನ್ನೋನ್ ಹಾಲ ಕುಡಿಯಲಿಲ್ಲ ವಾಟ.
ಕುಡಿಯಲಿಲ್ಲ ಒಟ್ಟ.
ಹಡದಕ್ಕೆ ಕಾಂಡವ ಪಡದಕ್ಕೆ ಕೊಂಚವ ಯಾರಿಗೆ ತಿಳಿಲಿಲ್ಲ ಮೊಗೆಯಾಟ.
ವೀರ ಮದಗೊಂಡ
ವೀರ ಮದಗೊಂಡಂತ ಹಠ ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ. ವೀರ ಮದಗೊಂಡಂತ ಹಠ ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ.
ವೀರ ಮದಗೊಂಡ
ಕಲ್ಸೆಟ್ ಮಲ್ಲ ಸೆಟ್ ನೋಡ್ಯಾರ ನೋಟ ಹುಚ್ಚ ಹುಡುಗಂದೆಂತ ಹುಡುಗಾಟ. ಕಲ್ಸೆಟ್ ಮಲ್ಲ ಸೆಟ್ ನೋಡ್ಯಾರ ನೋಟ ಹುಚ್ಚ ಹುಡುಗಂದೆಂತ ಹುಡುಗಾಟ.
ಸೂರಪ್ಪ, ಆ ಹುಡುಗ ಒಬ್ಬ ಹುಚ್ಚತ್ತ ತಿಳ್ಕೊಬೇಡ, ಜಗತ್ತ ಹುಚ್ಚೈತಿ, ಜಗತ್ತಿಗೆ ಹುಚ್ಚತ್ಯದ.
ಮತ್ತೆ ಹೆಂಗ್ರೀಪ ಅದು ಹೆಂಗ್ರೀಪ? ಹೌದ್, ಯಾವ ರೀತಿ ಹೊಚ್ಚತ್ತದಪ್ಪ ಜಗತ್ತಿಗೆ?
ಒಬ್ಬ ಮಾನುಭಾವ ವಿದೇಶಕ್ಕೆ ಹೋಗಿದ್ದ, ದೊಡ್ಡ ವಿದ್ಯಾವಂತಾಗಿದ್ದ, ಬುದ್ಧಿವಂತಾಗಿದ್ದ, ಜ್ಞಾನವನ್ನು ಪಡ್ಕೊಂಡಿದ್ದ.
ಹೌದು ಹೌದಪ್ಪ. ಹಾ ಹಾ ಹೌದ್ರಿಪ್ಪ. ಪಡ್ಕೊಂಡಿದ್ದ.
ನಮ್ಮ ದೇಶದ ರೈಲ್ವೆ ಸ್ಟೇಷನ್ದಲ್ಲಿ ಬಂದ.
ಬಂದ.
ಆ ರೈಲ್ವೆ ಸ್ಟೇಷನ್ಲೇ ಪುಣ್ಯಾತ್ಮರು ಈ ದಂಡಿದ ಆ ದಂಡಿಗೆ ಹೋಗ್ತಿದ್ದ, ಆ ದಂಡಿ ಈ ದಂಡಿಗೆ ಹೋಗ್ತಿದ್ದ.
ಹೌದು ಹೌದು.
ರಾಮಕೃಷ್ಣ ಪರಮಹಂಸರು ಕೂತಿದ್ರು.
ಹೌದಪ್ಪ.
ಅವ ಮಹಾತ್ಮರ ಕಾಲ ತುಳಿತನು, ನನ್ನ ಕಾಲ ಅವರಿಗೆ ಸ್ಪರ್ಶ ಆಗ್ತದನ್ನೋ ಸಹಿತ ಅರಿವಿಲ್ಲಾಗಿತ್ತು.
ಇಲ್ಲ ಇತ್ತು ಅರುವ.
ಆ ಸಂದರ್ಭದೊಳಗ ಪುಣ್ಯಾತ್ಮರೇ ಏನಾಗ್ತದಂತ ಕೇಳಿದ್ರೆ ಪರಮಹಂಸರು ಕೇಳ್ತಾರ, ಏ ಬಾಳ ಇಲ್ಲಿ ಕೂಡ್ರು, ಕೂತ್ಕೋ ಬೆಂಚ್ ಕುಲ್ಲದ, ಏ ಹುಚ್ಚು ಮುದಕ ಸುಮ್ಮಿರಂತ.
ಏನಾಗ್ತದೆ ಏನಂತಂದ್ರಿ? ಹೌದು. ಹಾ ಹಾ
ಅವಾಗ ಪರಮಹಂಸರು ಹೇಳ್ತಾರ, ನಾನೊಬ್ಬ ಹುಚ್ಚಿಲ್ಲೋ, ನೀನು ಹುಚ್ಚದೆಂದ.
ಹೌದು ಹೌದಪ್ಪ.
ಯಾರಿಗೆ ಗಂಟಿನ ಹುಚ್ಚತ್ಯದ, ಯಾರಿಗೆ ಮಣ್ಣಿನ ಹುಚ್ಚತ್ಯದ, ಯಾರಿಗೆ ಹೆಣ್ಣಿನ ಹುಚ್ಚತ್ಯದ, ಯಾರಿಗೆ ಕುರ್ಚಿ ಹುಚ್ಚತ್ಯದ, ಯಾರಿಗೆ ಅಧಿಕಾರದ ಹುಚ್ಚತ್ಯದ, ನಿನಗೆ ಎದ್ರದ್ದು ಹುಚ್ಚತ್ಯದ,
ಹಾ ಹಾ ಹತ್ಯದ. ಹೌದು ಹೌದು. ಹತ್ಯದ. ಹೌದು ಹೌದು. ಅವಾಗ ಏನಂತಾರ್ರಿಪ್ಪ?
ಎಲ್ಲಿ ಹೋಗಿದೆ ಅಂತ ಕೇಳಿದ್ರು.
ಹಾ ಹಾ ಹೌದು.
ವಿದೇಶಕ್ಕೆ ಹೋಗಿನಿ ಅಂದ. ಎದಕ್ಕ?
ಹಾ ಹಾ ವಿದ್ಯೆ.
ವಿದ್ಯೆ ಕಲಿತು ಅಂತ. ಇಲ್ಲಿ ಬಂದು ಏನು ಮಾಡ್ತಿ ಅಂದ್ರು.
ಅವಾಗ ಏನು ಹೇಳ್ತಾರೆ?
ಸರ್ಕಾರ ದೊಡ್ಡ ಗೌರವ ನನಗೆ ಕೊಡ್ತದ, ನೌಕರಿ ಕೊಡ್ತದ.
ಹೌದು.
ನೌಕರಿ ಹಿಡಿದು ಏನು ಮಾಡ್ತಿ ಅಂದ್ರು.
ಅವಾಗ ಏನು ಹೇಳ್ತಾರೆ?
ಮದುವೆ ಮಾಡ್ಕೋತನಂದ.
ಹಾ ಹಾ
ಮದುವೆ ಮಾಡ್ಕೊಂಡು ಏನು ಮಾಡ್ತಿ?
ಮಕ್ಕಳ ಹಿಡಿದು
ಮಕ್ಕಳು ಹಡದು ಏನು ಮಾಡ್ತಿ?
ಅವರಿಗೆ ಮದುವೆ ಮಾಡೋದು.
ಇಷ್ಟೆಲ್ಲ ಮಾಡ್ಲಕ್ಕ ನಿನಗೆ ಅವಿಷ್ಯ ಐತೇನಂತ ಕೇಳ್ತಾನ.
ಹೌದು ಹೌದಪ್ಪ.
ಆ ಭಗವಂತ ನಿಂದ ರೇಷ ಬರೆದಿಟ್ಟ ನಾನು.
ಇಲ್ಲ.
ಎತ್ತಿಂದ ಇಪ್ಪತ್ತು ವರ್ಷ, ಕತ್ತಿದ ಇಪ್ಪತ್ತು ವರ್ಷ, ನಾಯಿದ ಇಪ್ಪತ್ತು ವರ್ಷ, ನಿಂದ ನಲವತ್ತು ವರ್ಷ ಕೂಡಿಸ್ಕೊಂಡು ನೂರು ವರ್ಷ ಬೋರ್ಡ್ ಹಚ್ಕೊಂಡಿದಿ.
ಹೌದು. ಹಾ ಹಚ್ಕೊಂಡೆವು.
ಬ್ರಹ್ಮದಿನಿಂದ ದೇವನಿಂದ ಪಡ್ಕೊಂಡು ಪರಮಾತ್ಮನ ಕಡೆ ಹೋಗಿ ಆಶೀರ್ವಾದ ಪಡ್ಕೊಳಕ್ಕೆ ಬತ್ತಿದ ಜೀವ ಬೋರ್ಡ್ ಇಟ್ಟುಕೊಂಡು ಬಗ್ಗಿ ನಮಸ್ಕಾರ ಮಾಡ್ತಿದ್ದ.
ಹೌದು. ಹೌದು
ಮುಂದೆ ನೂರು ವರ್ಷದ ಬೋರ್ಡ್ ಇತ್ತು, ಹಿಂದೆ ಪುಣ್ಯಾತ್ಮನ ನೋ ಗ್ಯಾರಂಟಿ ಇತ್ತು, ಸಿಕ್ಕ ಹಾಕಿದ.
ಹೌದು ಹೌದಪ್ಪ.
ಅದಕ್ಕೆ ಗ್ಯಾರಂಟಿ ಇಲ್ಲದ ಬದುಕಿನೊಳಗೆ ಎಷ್ಟು ಗದ್ದಲಕ್ಕೆ ಬಿದ್ದಿದೀಪ ಅಂತಕ್ಕಂಥದ್ದು ಹೇಳ್ತಾರತ್ತ.
ಹೇಳ್ತಾರ.
ಅದಕ್ಕೆ ಹುಡುಗನ ಹುಚ್ಚು ಹುಡುಗಾಟ ಅಂತ ಹೇಳ್ತಾನ.
ಹಾ
ಅದಕ್ಕ ಆ ಹುಡುಗ ಒಬ್ಬ ಹುಚ್ಚಿಲ್ಲಪ್ಪ, ಜಗತ್ತಿನ ಎಲ್ಲರಿಗೆ ಹುಚ್ಚದ. ನನಗೆ ಯಾವ್ದಾರ ಹುಚ್ಚ ಅಂತ ಕೇಳಿದ್ರೆ ಕಾಳಿ ಮಾತೆಯನ್ನು ಕೂಡಬೇಕು ಅನ್ನೋ ಹುಚ್ಚತ್ತದ.
ಹೌದು ಹೌದು. ಹೌದಪ್ಪ.
ಮಾಳಿಂಗರಾಯರಿಗೆ ಹುಚ್ಚಾರದು ಪುಣ್ಯಾತ್ಮರೇ, ಬೀರಣ್ಣ ದೇವರ ಸೇವಾ ಮಾಡಬೇಕು, ಭಗವಂತನನ್ನ ಪ್ರತ್ಯಕ್ಷ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಹುಚ್ಚತ್ತದ.
ಯಾರದ್ರಿಪ್ಪ? ಹೌದು.
ಅಮೋಘ ಸಿದ್ಧಗ ಏಳು ಏಳು ಯುಗದಲ್ಲಿ ಹುತ್ತಿ ದುಡದ, ಎದರ ಸಲುವಾಗಿ ಅವನನ್ನ ಸೇರಬೇಕು ಅಂತಕ್ಕಂಥದ್ದು.
ಹೌದು ಹೌದು.
ಕೇಳು.
ಹಾ
ಕಲ್ಸೆಟ್ ಮಲ್ ಸೆಟ್ ನೋಡ್ಯಾರ ನೋಟ, ಹುಚ್ಚ ಹುಡುಗಂತ ಹುಡುಗಾಟ.
ಒಣಗಿದ ಮರಯಂಗ ಒಣಗಿದ ಮರಯಂಗ ಸಿಗ್ತದ ಪಾಮಾರ, ಬುದ್ಧಿ ಭ್ರಷ್ಟನೆಂದು ತಲೆ ಕೆಟ್ಟ ವೀರ ಮದಗೊಂಡ
ಅನ್ನು ತಲೆ ಕೆಟ್ಟ ವೀರ ಮದಗೊಂಡ ಹಾ ಹಾ ವೀರ ಮದಗೊಂಡದಂತ ಹಠ ಕಣ್ಣನ್ ಹಾಲ ಕುಡಿಯಲಿಲ್ಲ ಒಟ್ಟ.
ಹಠ, ಕಣ್ಣವನ
ಪಡದಕ್ಕೆ ಕಂಡವ ಪಡದಕ್ಕೆ ಕೊಂತವ ಯಾರಿಗೆ ತಿಳಿಲಿಲ್ಲ ಮೊಗಿ ಆಟ. ವೀರ ಮದಗೊಂಡ ಹಠ, ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ. ವೀರ ಮದಗೊಂಡ ಹಠ, ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ.
ಹೆಣದ ಬೂದಿದಂತ ದೃಷ್ಟ ಹೊತ್ತ ನಡೆದಿರ್ ಚಿಲಿಗೆ ಹೆಗಲ ಕ್ವಾಟ. ಹೆಣದ ಬೂದಿದಂತ ದೃಷ್ಟ ಹೊತ್ತ ನಡೆದಿರ್ ಚಿಲಿಗೆ ಹೆಗಲ ಕ್ವಾಟ. ಹೆಣದ ಬೂದಿ ಹೆಣದ ಬೂದಿ ತನ್ನ ಮನೆಗೆ ನಡೆದದ ಮದುಗೊಂಡೆಳನ ಇದ್ದ ಕಣ್ಣ ಕಟ. ವೀರ ಮದಗೊಂಡಂತ ಹಠ, ಕಣ್ಣವನ
ಕಣ್ಣನ್ ಹಾಲ ಕುಡಿಯಲಿಲ್ಲ ಒಟ್ಟ.
ಪಡದಕ್ಕೆ ಕಂಡವ ಪಡದಕ್ಕೆ ಕೊಂತವ ಯಾರಿಗೆ ತಿಳಿಲಿಲ್ಲ ಮೊಗಿ ಆಟ. ವೀರ ಮದಗೊಂಡ ಹಠ, ಕನ್ನಡ ಹಾಲ ಕುಡಿಯಲಿಲ್ಲ ವಾಟ. ವೀರ ಮದಗೊಂಡ ಹಠ, ಕನ್ನಡ ಹಾಲ ಕೊಡೆಯಲಿಲ್ಲ ವಾಟ.
ಇಬ್ಬರ್ ಮದಗೊಂಡ್ ಪದಿಗೆ ಮಸ್ತಕಿಟ್ಟ, ಮಾನವ ರೂಪದಲ್ಲಿ ಮದವ ಪ್ರಗಾಟ. ಇಬ್ಬರ್ ಮದಗೊಂಡ ಪದಿಗೆ ಮಸ್ತಕಿಟ್ಟ, ಮಾನವ ರೂಪದಲ್ಲಿ ಮದವ ಪ್ರಗಾಟ. ಮನ್ನಿಸು ಪ್ರಭುವೇ ಮನ್ನಿಸು ಪ್ರಭುವೇ ಅನ್ಯತ ಭಾವಿಸಿ ಮಾಡಿಕೊಂಡೆವ ನಾವು ಎಡವಟ.
ಎಡವಟ
ವೀರ ಮದಗೊಂಡಂತ ಹಠ, ಕಣ್ಣು ಕುಡಿಯಲಿಲ್ಲ ಒಟ್ಟ.
ಹಠ ಕಣ್ಣನ್ ಹಾಲ ಕುಡಿಯಲಿಲ್ಲ ಒಟ್ಟ ಒಟ್ಟ ಒಟ್ಟ.
ಹಡದಕ್ಕೆ ಕಂಡವ ಪಡದಕ್ಕೆ ಎಕ್ಕಿ ಕಂಡವ ಪಡದಕ್ಕೆ ಕೊಂತವ ಯಾರಿಗೆ ತಿಳಿಲಿಲ್ಲ ಮೊಗಿ ಆಟ. ವೀರ ಮದಗೊಂಡ ಹಠ, ಕನ್ನಡ ಹಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ.
ಕಣ್ಣನಾಲ ಕೊಡೆಯಲಿಲ್ಲ ಒಟ್ಟ.
ಆಟ ಆಡ್ತಾನ ಹುಡುಗರ ಏಳೆಂಟ, ಹೋಗು ಚಂಡಿ ಕರ್ದನ ಎಂತ ದಿಟ್ಟ. ಆಟ ಆಡ್ತಾನ ಹುಡುಗರ ಏಳೆಂಟ, ಹೋಗು ಚಂಡಿ ಕರ್ದನ ಎಂತ ದಿಟ್ಟ.
ಏಳೆಂಟ ದಿಟ್ಟ.
ಕಣ್ಣವ ಮಗನಿಗೆ ಕಣ್ಣವ ಮಗನಿಗೆ ಹುಡುಕುತ್ತ ಬಂದಾಳ ಹಾಗೆ ತಾಯಿಗೆ ಯಾರ ಉಂಟ ವೀರ ಮದಗೊಂಡ ಮದಗೊಂಡ ಹಠ ಕಣ್ಣವನ
ಅರ ಉಂಟ ಗೊಂಡ ಹಾ ಗೊಂಡದೆಂತ ಹಠ ಹಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕೆ ಕಾಣವ ಪಡಕ್ಕೆ ಕೊಂಚವ ಯಾರಿಗೆ ತಿಳಿಲ್ಲ ಮೊಗೆ ಆಟ ವೀರ ಮದಗೊಂಡ ಹಠ ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕಣ್ಣನ ಹಾಲ ಕುಡಿಯಲಿಲ್ಲ ಒಟ್ಟ.
ಹಾಲ ಕುಡಿ ಮಗ ಮಾಡಬೇಡ ಹಠ, ನಿನ್ನ ಹಾಲ ಕುಡಿಯಲ್ಲ ನಾ ಫಸ್ಟ್.
ಒಟ್ಟ
ಹಾಲ ಕುಡಿ ಮಗ ಮಾಡಬೇಡ ಹಠ, ನಿನ್ನ ಹಾಲ ಕುಡಿಯಲ್ಲ ನಾ ಫಸ್ಟ್.
ಕುಡಿವ ಮಗ ಹಠ ಹಾಲ ಕುಡಿಯಲ್ಲ ನಾ ಪಟ್ಟ.
ಮುತ್ತಾಳ ಗಿಡಕ
ಮುತ್ತಾಳ ಗಿಡಕ
ಹಾಲಿಂಡು ತಾಯಿ ತಂಗಿ ಗುಬ್ಯಾವ ಕುಡ್ತಾಳ ಘಟ ಘಟ ವೀರ ಮದಗೊಂಡ
ತಂಗಿ ಗುಬ್ಬ್ಯಾವ ಕುಡ್ತಾಳ ಕಟ
ಅಂತ
ಹಠ
ಹಠ ಕಣ್ಣವನ್ ಹಾಲ ಕುಡಿಯಲಿಲ್ಲ ಒಟ್ಟ.
ಕಣ್ಣವನ
ಹಡದಕ್ಕೆ ಕಾಣವ ಪಡಕ್ಕೆ ಕೊಂಚವ ಯಾರಿಗೆ ತಿಳಿಲಿಲ್ಲ ಮೊಗೆ ಆಟ ವೀರ ಮದಗೊಂಡ ಹಠ ಕಣ್ಣನ ಹಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕಣ್ಣನ ಹಾಲ ಕುಡಿಯಲಿಲ್ಲ ಒಟ್ಟ.
ವಾಟ ಮದಗೊಂಡನಂತ ಕಣ್ಣವನ
ತಂಗಿ ಹುಟ್ಟುದೇಳಿ ಮದ್ಗೊಂಡು ಗುಟ್ಟ ಕೊಂತವನ್ ಹಾಲ ಕುಡಿಯುವುದು ಮುಂದಿನ ಪುಟ. ತಂಗಿ ಹುಟ್ಟುದೇಳಿ ಮದ್ಗೊಂಡು ಗುಟ್ಟ ಕೊಂತವನ್ ಹಾಲ ಕುಡಿಯುವುದು ಮುಂದಿನ ಪುಟ. ಸೇದರ ತರ ಸೇದರ ತರ ತಲೆಯನ್ನ ಬದುಕಿಗೆ ವೀರ ಮದಗೊಂಡ ಭದ್ರ ಮುಳ್ಳೋಟ ವೀರ ಮದಗೊಂಡ ದಂತ ಹಠ ಕಣ್ಣವನಾಲ ಕುಡಿಯಲಿಲ್ಲ ಒಟ್ಟ.
ವೀರ ಮದಗೊಂಡ ಬರ್ದ ಮುನ್ನೋಟ ವೀರ ಮದಗೊಂಡ ಹಠ ಕಣ್ಣವನ್ ಹಾಲ ಕುಡಿಯಲಿಲ್ಲ ಒಟ್ಟ.
ಹಡದಕ್ಕೆ ಕಾಣವ ಪಡಕ್ಕೆ ಕೊಂಚವ ಯಾರಿಗೆ ತಿಳಿಲಿಲ್ಲ ಮೊಗೆಯಾಟ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ವಾಟ.
ಹಣದಕ್ಕಿ ಕಣ್ಣವ ಹಣದಕ್ಕಿ ಕಣ್ಣವ ಪಣದಕ್ಕಿ ಕೊಂತವ ಯಾರಿಗ ತಿಳಿಲ್ಲ ಮೊಗಿ ಆಟ ವೀರ ಮದಗೊಂಡಂತ ಹಠ ಕಣ್ಣವನಾಲ ಕುಡಿಯಲಿಲ್ಲ ಒಟ್ಟ.
ಹಣದಾಕಿ ಕಾಣವ ಪಡಕಿ ಕೊಂತವ ಯಾರಿಗೆ ತಿಳಿಲಿಲ್ಲ ಮೊಗೆಯಾಟ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ವಾಟ ವೀರ ಮದಗೊಂಡ ಹಠ ಕನ್ನಡ ಹಾಲ ಕುಡಿಯಲಿಲ್ಲ ವಾಟ.